ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಘು ಮನೆಯವರೆಲ್ಲ ಮನೆಯೊಳಗೆ ಬರ್ತಾರೆ. ಅನಿತಾನೂ ಅವ್ರ ಜೊತೆ ಒಳಗೆ ಬರ್ತಾಳೆ. ಹೋ, ಅನಿತಾನ ನಿಮ್ಮ ಜೊತೆಲೇ ಕರ್ಕೊಂಡು ಬಂದ್ರ? ಆಗಲೇ ಬಂದಿದ್ಲು, ಕೂತ್ಕೊ ಅಂದೆ, ಬಟ್ ಹಾಗೆ ಹೊರಟೋದ್ಲು. ಮೇ ಬಿ ನೀವ್ಯಾರೂ ಇಲ್ವಲ್ಲ, ಅದಕ್ಕೆ ಅನ್ಕಂಫರ್ಟೇಬಲ್ ಫೀಲ್ ಆಗಿದ್ದಾಳೆ ಅನಿಸುತ್ತೆ. ಪರವಾಗಿಲ್ಲ ಕೂತ್ಕೊ, ನೀರು ತರ್ತೀನಿ ಅಂತಾಳೆ ಝಾನ್ಸಿ. ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ ಪಲ್ಲವಿ, ಹೋಗಿ ನಿಮ್ಮಣ್ಣನ ಕರಿ ಅಂತಾರೆ ಅಜ್ಜಿ. ಪಲ್ಲವಿ, ನಮ್ಮ ಯಜಮಾನ್ರನ್ನ ನಾನೇ ಕರಿತೀನಿ ಬಿಡು. ಯಜಮಾನ್ರೇ ಯಜಮಾನ್ರೇ ಅಂತಾಳೆ ಝಾನ್ಸಿ. ಬಂದೆ ಡಾರ್ಲಿಂಗ್ ಅಂತ, ಸಾರಿ ಲೇಟಾಯಿತು, ರೆಡಿನಾ, ಪಾನಿಪುರಿ ತಿನ್ಕೊಂಡು ಬರೋಣವಾ ಅಂತ ಹೊರಗಡೆ ಬರ್ತಾನೆ ರಾಘು. ಆಗ ಮನೆಯವರೆಲ್ಲ ನೋಡಿ ಶಾಕ್ ಆಗ್ತಾನೆ. ಇದೇ ಆ ಪಲ್ಲವಿ ನಿಮ್ಮಣ್ಣ ಟಾರ್ಚರ್ ಕೊಡೋದು, ಇದೇನಾ ನಿಮ್ಮಣ್ಣ ಇವಳನ್ನು ಹೇಟ್ ಮಾಡೋದು, ಇದೇನಾ ನಿಮ್ಮಣ್ಣ ಇವಳನ್ನು ಆಚೆ ಓಡಿಸೋದು ಅಂತಾಳೆ ಅನಿತಾ. ಅಣ್ಣ ಏನಿದು, ಎಲ್ಲಿಗೆ ಹೋಗ್ತಿದ್ಯಾ ಅಂತಾಳೆ ಪಲ್ಲವಿ. ಅದನ್ನು ನಾನೇ ಹೇಳ್ತೀನಿ ಕೇಳು. ಹೆಂಡತಿ ಏನೋ ಲಾಂಗ್ ಡ್ರೈವ್ ಹೋಗಿ ಪಾನಿಪುರಿ ತಿನ್ಕೊಂಡು ಬರೋಣ ಅಂತ ಹೇಳಿದ್ದು, ಅದಕ್ಕೆ ಬರ್ತೀನಿ ಇರು ಅಂತ ಇಷ್ಟೊಂದು ರೆಡಿಯಾಗಿ ಬಂದಿರೋದು ಅಂತಾನೆ ಅನಿತಾ. ಅಣ್ಣ, ಅನಿತಾ ಹೇಳ್ತಿರೋದು ನಿಜನಾ ಅಂತಾಳೆ ಪಲ್ಲವಿ. ಇಲ್ಲ ಪಲ್ಲವಿ, ಅದೇನಾಯಿತು ಅಂದರೆ ಅಂತ ರಾಘು ಹೇಳುವಾಗ, ಕಣ್ಣಾರೆ ನೋಡಿದ ಮೇಲೆ ಸಾಕ್ಷಿ ಬೇಕಾ, ಇಷ್ಟು ಸಾಕಾಗಲ್ವಾ? ಇವಾಗ ನಿಮಗೆಲ್ರಿಗೂ ಅರ್ಥ ಆಯ್ತಾ ಅನಿಸುತ್ತೆ, ಸತ್ಯ ಏನು ಅಂತ ಗೊತ್ತಾಯಿತು ಅನಿಸುತ್ತೆ. ಊಟ ಮಾಡಿದರೆ ಕೈ ನೋವಾಗತ್ತೆ ಅನ್ನೋಷ್ಟು ಪ್ರೀತಿ, ಅಷ್ಟೊಂದು ಕಾಳಜಿ ಕಾಳಜಿ ಪ್ರೀತಿ ನೋಡೋಕ್ಕೆ ನಾನು ಇಲ್ಲಿಗೆ ಇರಬೇಕಿತ್ತ, ಇದನ್ನೆಲ್ಲ ನೋಡೋಕ್ಕೆ ನಾನು ಇಲ್ಲಿಗೆ ಬರಬೇಕಿತ್ತ? ಎಲ್ಲರೂ ಮೋಸಗಾರರೇ, ಎಲ್ಲರೂ ಮೋಸ ಮಾಡೋರೆ, ಛೇ ಅಂತ ಅನಿತಾ ಹೋಗ್ತಾಳೆ. ಈಚೆ ತಾತ ಝಾನ್ಸಿ ಮದುವೆ ವಿಡಿಯೋನ ನೋಡ್ತಾ ಅಳ್ತಾ ಇರ್ತಾರೆ. ಯಜಮಾನ್ರೇ, ಪದೇ ಪದೇ ಈ ವಿಡಿಯೋ ನೋಡೋದು ಯಾಕೆ ಅಂತಾನೆ ತಬ್ಲಾ. ಇದು ದುಃಖಕ್ಕೆ ಬರ್ತಿರೋ ಕಣ್ಣೀರಲ್ಲ, ಝಾನ್ಸಿ ಗಂಡನ ಮನೆನ ತೂಗಿಸ್ಕೊಂಡು ಹೋಗ್ತಿದ್ದಾಳೆ ಅಂತಾರೆ ತಾತ. ಹೌದು, ಝಾನ್ಸಿ ಮೇಡಮಲ್ಲಿ ತುಂಬ ಬದಲಾವಣೆ ಆಗಿದೆ ಅಂತಾನೆ ತಬ್ಲಾ. ನೋಡಿ ಏನು ಸಂಭ್ರಮ, ಅದೇನು ಆನಂದ, ಮದುವೆ ಡ್ರೆಸ್ಸಲ್ಲಿ ಹೆಂಗೆ ಕಾಣಿಸ್ತಾಳೆ, ಸೂಪರ್ ಅಂತಾರೆ ತಾತ. ಈಚೆ ಗಣಪ, ರಾಘು ಏನೋ ನಡೀತಿದೆ ಇಲ್ಲಿ, ಏನೋ ಇದೆಲ್ಲ ಅಂತಾರೆ. ನಾನೇ ಹೇಳ್ತೀನಿ ಈಗ ಏನಾಗಿದೆ ಅಂತ. ಎಲ್ಲರೂ ಹೀಗೆ ಕೋಪ ಮಾಡ್ಕೊಂಡು ಮಾತಾಡ್ತಿದ್ದೀರಾ? ಹೆಂಡತಿ ಗಂಡನ ಹತ್ರ ಪಾನಿಪುರಿ ತಿನ್ನಬೇಕು ಅಂತ ಕೇಳೋದು ತಪ್ಪ? ಹೆಂಡತಿ ಆಸೆ ಪಟ್ಟಿದ್ದಾಳೆ ಅನ್ನೋ ಕಾರಣಕ್ಕೆ ಇವ್ರು ನನ್ನ ಕರ್ಕೊಂಡು ಹೊರಟಿದ್ದೆ ತಪ್ಪಾಯ್ತಾ ಅಂತಾಳೆ ಝಾನ್ಸಿ. ಮೇಡಮ್ ಏನು ಹೇಳ್ತಿದ್ದೀರಾ ಅಂತಾನೆ ರಾಘು. ಹಿರಿಯ ಯಜಮಾನ್ರೆ, ನಾನು ಹೇಳ್ತೀನಿ, ಇಂಥ ಚಿಕ್ಕ ಪುಟ್ಟ ಆಸೆಗಳನ್ನು ಪೂರೈಸ್ಕೊಳ್ಳೋದು ತಪ್ಪ? ನನ್ನ ಗಂಡನ ಜೊತೆ ನಾನು ಪಾನಿಪುರಿ ತಿನ್ನೋಕ್ಕೋದ್ರೆ ಈ ಅನಿತಾಗೆ ಹೊಟ್ಟೆ ಉರಿ. ನನ್ನ ಗಂಡ ನನಗೆ ಊಟ ಮಾಡಿಸಿದರೆ ಅವಳಿಗೇನು ತೊಂದರೆ? ನನಗೆ ಯಾಕೋ ಇದ್ಯಾವುದೂ ಇಷ್ಟ ಆಗ್ತಿಲ್ಲ ಯಜಮಾನ್ರೆ, ನಾನು ಯಾವ ಪಾನಿಪುರಿ ತಿನ್ನೋಕ್ಕೂ ಬರಲ್ಲ, ನಾನು ಹೋಗ್ತೀನಿ ಅಂತ ಝಾನ್ಸಿ ಹೊರಗಡೆ ಹೋಗ್ತಾಳೆ. ಝಾನ್ಸಿ ಮೇಡಮ್, ಝಾನ್ಸಿ ಮೇಡಮ್ ಅಂತ ರಾಘು ಕರೀತಾನೆ. ನಿಂತ್ಕೊಳ್ಳೋ ಸಾಕು, ಸಮಾಧಾನ ಮಾಡಿ ಪಾನಿಪುರಿ ತಿನ್ಸೋಕೆ ಹೋಗ್ತಿದ್ಯಾ ಅಂತಾರೆ ಮಂಜುಳಾ. ಇಲ್ಲ ಚಿಕ್ಕಮ್ಮ, ಇಲ್ಲಿ ನಡೆದಿರೋದೇ ಬೇರೆ, ಅವ್ರು ಹೇಳ್ತಿರೋದೇ ಬೇರೆ. ಏನಣ್ಣ ನೀನು ನಮ್ಮ ಹತ್ರ ಅವರನ್ನು ಮನೆ ಬಿಟ್ಟು ಓಡಿಸೋಕ್ಕೆ ಸಾಥ್ ಕೊಟ್ಟಿದ್ಯಾ, ಇಲ್ಲಿ ನೋಡಿದರೆ ಏನೋ ಮಾಡ್ತಿದ್ಯಾ ಅಂತಾಳೆ ಪಲ್ಲವಿ. ಇಲ್ಲ ಪಲ್ಲವಿ, ಅದೆಲ್ಲ ನಾಟಕ ಅಂತಾನೆ ರಾಘು. ನಮ್ಮ ಮುಂದೆ ಮ್ಯಾನೇಜ್ ಮಾಡ್ತಿರೋದು ನಾಟಕನ ಅಂತಾರೆ ಲಲಿತಾ. ನಾವೆಲ್ಲ ಸೇರಿ ಅವಳನ್ನು ಮನೆಯಿಂದ ಓಡಿಸೋಣ ಅಂದರೆ ನೀನು ಹೀಗೆ ಮಾಡ್ತಿದ್ಯಾ ಅಂತಾರೆ ಗಣಪ. ಮಾತಾಡೋಣ, ಏನಾಯಿತು ಹೇಳು ಅಂತಾಳೆ ಪಲ್ಲವಿ. ಇದೆಲ್ಲ ನಾಟಕ ಅಂತಾನೆ ರಾಘು. ನಾವು ಮಾತು ಕೊಟ್ಟ ಹಾಗೆ ನಡ್ಕೋಬೇಕು, ಇಲ್ಲ ಅಂದರೆ ಅಂತ ಗಣಪ ಹೋಗ್ತಾರೆ. ಹಾಗೆ ಎಲ್ಲರೂ ಸಿಟ್ಟು ಮಾಡ್ಕೊಂಡು ಹೋಗ್ತಾರೆ. ಈಚೆ ರಾಯ್ ಝಾನ್ಸಿ ಹತ್ರ ಏನು ಮೇಡಮ್ ಹೀಗಾಯಿತು ಅಂತಾನೆ. ಆಗಬೇಕಾಗಿದ್ದೇ ಆಯಿತು, ಎಲ್ಲ ಒಳ್ಳೇದಾಯಿತು ಅಂತಾಳೆ ಝಾನ್ಸಿ. ಅನಿತಾ ಇದನ್ನೆಲ್ಲ ನೋಡಿ ಮನೆಯವರೆಲ್ಲ ಒಟ್ಟಿಗೆ ನಿಮ್ಮನ್ನು ದ್ವೇಷಿಸೋ ಹಾಗಾಯ್ತಲ್ಲ ಅಂತಾನೆ ರಾಯ್. ಯಾರು ದ್ವೇಷಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ, ನನ್ನ ಗಂಡ ನನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದಷ್ಟೇ ಮುಖ್ಯ ಅಂತಾಳೆ ಝಾನ್ಸಿ. ಏನು ಹೇಳ್ತಿದ್ದೀರಾ ಗೊತ್ತಾಗ್ತಿಲ್ಲ ಅಂತಾನೆ ರಾಯ್. ಆಗ ಆ ಮನೆಯವ್ರ ನಾಟಕದ ಬಗ್ಗೆ ಎಲ್ಲ ಹೇಳಿ ಅನಿತಾ ಇದನ್ನೆಲ್ಲ ನೋಡಿದ್ರಿಂದ ರಾಘು ನನ್ನ ಇಷ್ಟಪಡ್ತಾನೆ, ಇನ್ನೂ ಅವನ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋ ಕ್ಲಾರಿಟಿ ಅನಿತಾಗೆ ಸಿಕ್ಕಿರುತ್ತೆ. ಇನ್ನೆರಡು ಸಲ ಈ ರೀತಿ ಆದರೆ ಸಾಕು, ಅನಿತಾ ನಮ್ಮನೆ ಕಡೆ ತಲೆ ಹಾಕಲ್ಲ. ನನ್ನ ಗಂಡಗೆ ಅನಿತಾ ಮೇಲೆ ಪ್ರೀತಿ ಇದ್ದಿದ್ರೆ ನನ್ನ ಜೊತೆ ನಾಟಕ ಮಾಡೋಕೆ ಯಾಕೆ ಒಪ್ಕೋತಿದ್ರು? ನಾಟಕನೇ ಆದರೂ ಚಿನ್ನ ರನ್ನ ಅಂತ ಹೇಗೆಲ್ಲ ಮಾತಾಡ್ದ, ಅದೆಲ್ಲ ಅವನ ಮನಸ್ಸಲ್ಲಿರೋ ಮಾತುಗಳೇ ರಾಯ್. ಪಾಪ ಮನೆಯವ್ರ ಬಲವಂತಕ್ಕೆ ಅವನು ಈ ರೀತಿ ಆಡ್ತಿದ್ದಾನೆ. ಯಾರ್ದೋ ಬಲವಂತಕ್ಕೆ ನನ್ನ ಗಂಡ ಯಾಕೆ ಸೋಲ್ಬೇಕು? ನನ್ನ ಗಂಡನ ನಾನು ಸೋಲೋಕೆ ಬಿಡ್ತೀನಾ? ನಾನು ಅಷ್ಟು ಸುಲಭವಾಗಿ ಬಿಟ್ಕೊಡ್ತೀನಾ? No never. ನನ್ನ ಗಂಡನ ನನ್ನಿಂದ ದೂರ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಅನಿತಾ ಎಷ್ಟೇ ಎಗರಾಡಿದರೂ ನನ್ನ ಗಂಡ ಅವಳಿಗೆ ಸಿಗಲ್ಲ, ಯಾಕಂದರೆ ನನ್ನ ಗಂಡನ ನಾನು ಬಿಟ್ಟು ಹೋಗಲ್ಲ ಅನ್ನೋ ಕ್ಲಾರಿಟಿ ಅವಳಿಗೆ ಆಲ್ರೆಡಿ ಸಿಕ್ಕಿದೆ ಅಂತಾಳೆ ಝಾನ್ಸಿ. ಈಚೆ ಅನಿತಾ ಮನೆಗೆ ಬರ್ತಾಳೆ. ಝಾನ್ಸಿ ಮನೇಲಿ ಇಲ್ವಾ, ರಾಘು ನಿನ್ನ welcome ಮಾಡ್ದ ಅಲ್ವಾ ಅಂತಾನೆ ಮಿಥುನ್. ನಿನ್ನ ಹೆಂಡತಿ ಮತ್ತು ಮನೆಯವರು ಏನು ಅನ್ನೋದು ಅರ್ಥ ಆಯಿತು, ಅವ್ರು ಎಂಥ ಚೀಪ್ ಜನರು ಅನ್ನೋ ಕ್ಲಾರಿಟಿ ಸಿಕ್ತು. ಸುಳ್ಳು ಭರವಸೆ ಕೊಡೋದು ಮೋಸ ಮಾಡೋದೇ ಆಗೋಯ್ತು, ನಂಬಿಕೆಗೆ ಅರ್ಹರಲ್ಲ ಅವರು ಅಂತಾಳೆ ಅನಿತಾ. ಏನು ಹೇಳ್ತಿದ್ಯಾ ಅಂತಾರೆ ಅಮ್ಮ. ಆ ಪಲ್ಲವಿ ಸುಳ್ಳು ಹೇಳಿ ಯಾಮಾರಿಸಿದ್ದಾಳೆ, ಝಾನ್ಸಿ ಎಲ್ಲೂ ಹೋಗಿಲ್ಲ, ರಾಘು ಝಾನ್ಸಿ ರೊಮ್ಯಾನ್ಸ್ ಮಾಡಿಕೊಂಡು ಖುಷಿಯಾಗಿದ್ದಾರೆ ಅಂತ ಅಲ್ಲಿ ನಡೆದಿರೋದನ್ನು ಅನಿತಾ ಹೇಳ್ತಾಳೆ. ಅನಿತಾ ನೀನೇನಾದರೂ ಕನ್ಫ್ಯೂಸ್ ಆದ್ಯಾ ಅಂತಾರೆ ಅಮ್ಮ. ಆಗಿರೋದನ್ನೆಲ್ಲ ನಾನು ನನ್ನ ಕಣ್ಣಾರೆ ನೋಡಿದ್ದೆ ಅಂದಮೇಲೆ ಇದಕ್ಕಿಂತ ಕ್ಲಾರಿಟಿ ಇನ್ನೇನು ಬೇಕು? ಇವನ ಹೆಂಡತಿ ಮತ್ತು ಮನೆಯವರು ಮೋಸಗಾರರು ಅಂತಾರೆ ಅನಿತಾ. ಅಲ್ಲ ಅನಿ ಅಂತ ಮಿಥುನ್ ಅಂದಾಗ ಬೇಕಿದ್ರೆ ನಿನ್ನ ಹೆಂಡತಿಗೆ ಕಾಲ್ ಮಾಡಿ ಕೇಳು, ಕ್ಲಾರಿಟಿ ಸಿಗುತ್ತೆ ಅಂತಾಳೆ ಅನಿತಾ. ಈಚೆ ರಾಘು ಪಲ್ಲವಿ ಹತ್ರ ತಾತಂಗೆ ಹುಷಾರಿಲ್ಲದೆ ಇರೋದಕ್ಕೆ ಮಾಡಿರೋ ನಾಟಕ ಅಂತಾನೆ. ಆದರೆ ಆ ಮಾತು ಅವಳ ಬಾಯಿಂದ ಯಾಕೆ ಬರಲಿಲ್ಲ ಅಂತಾಳೆ ಪಲ್ಲವಿ. ಅವಳು ಏನು ಅಂತ ನಿನಗೆ ಗೊತ್ತಲ್ವಾ ಅಂತಾನೆ ರಾಘು. ಹಾಗಿದ್ರೆ ನಾಟಕ ಅಂತ ಅದನ್ನು ಅವಳ ಬಾಯಿಂದಲೇ ಹೇಳಿಸು ಅಂತಾಳೆ ಪಲ್ಲವಿ. ಅಷ್ಟೇ ತಾನೇ, ಇವಾಗಲೇ ಝಾನ್ಸಿ ಅವರನ್ನು ಹೋಗಿ ಕರ್ಕೊಂಡು ಬಂದು ಸತ್ಯನ ಹೇಳಿಸ್ತೀನಿ ಅಂತ ಝಾನ್ಸಿ ಹತ್ರ ಬಂದು, ಮೇಡಮ್ ನಿಮಗೆ ಕಾಮನ್ ಸೆನ್ಸ್ ಇಲ್ವಾ, ಯಾವಾಗಲೂ ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಲ್ಲ ಅಂತಾನೆ ರಾಘು. ನಾನೇನು ಮಾಡಿದೆ ಅಂತ ಹೀಗೆ ಹೇಳ್ತಿದ್ದೀರಾ ಅಂತಾಳೆ ಝಾನ್ಸಿ. ನಿಮಗೋಸ್ಕರ ತಾತಂಗೋಸ್ಕರ ಡ್ರಾಮಾ ಮಾಡೋಕೆ ನಾನು ಒಪ್ಕೊಂಡ್ರೆ ಮನೆಯವ್ರು ಕೇಳಿದಾಗ ನೀವೇನು ಅಂತ ಹೇಳಬೇಕಲ್ವಾ ಅಂತಾನೆ ರಾಘು. ಸತ್ಯ ಹೇಳಬೇಕು ಅಂತಲೇ ಅಂದ್ಕೊಂಡೆ ರಾಘು, ಆದರೆ ನೀವು ಕೇರ್ ಮಾಡಿದ್ದು, ಮುದ್ದು ಮಾಡಿದ್ದು, ಊಟ ಮಾಡಿಸಿದ್ದು ಇದನ್ನೆಲ್ಲ ನಾಟಕ ಅಂತ ಹೇಳೋಕೆ ಮನಸ್ಸೇ ಇರಲಿಲ್ಲ ರೀ. ಅದೆಲ್ಲ ನಾಟಕ ತಾನೇ, ಅದರಿಂದ ಏನಾಗುತ್ತೆ, ನಮ್ಮನೆಯವ್ರು ಏನು ತಿಳ್ಕೊತಾರೆ ಅಂತ ಯೋಚನೆ ಮಾಡಬೇಕಲ್ವಾ ಅಂತಾನೆ ರಾಘು. ನಾವಿಬ್ಬರು ಗಂಡ ಹೆಂಡತಿ ಅಂದಮೇಲೆ ಯಾರು ಯಾಕೆ ಏನೋ ತಿಳ್ಕೊಬೇಕು ಅಂತಾಳೆ ಝಾನ್ಸಿ. ಹಾಗಾದರೆ ನಿಮ್ಮ ಮಾತು ಕೇಳಿ ನಾಟಕ ಮಾಡಿದ್ದೇ ತಪ್ಪಾ ಮೇಡಮ್? ನಾನು ನಿಮಗೆ ಬೈತಿರೋದು ಒಳ್ಳೆ ಕತೆ ಕೇಳ್ದಂಗೆ ಕೇಳ್ತಿದ್ದೀರಲ್ವ, ಏನು ಅನ್ಸಲ್ವಾ ಮೇಡಮ್? ನಾನು ನಿಮಗೆ ಬೈತಿರೋದು ಕೇಳಿಸ್ತಿಲ್ವಾ ಅಂತಾನೆ ರಾಘು. ನನ್ನ ಹಾಗೆ ಬೈತಿರು, ಯಾರ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ ಅವ್ರ ಮೇಲೆ ಕೋಪ ಜಾಸ್ತಿ ಬರುತ್ತಂತೆ ಅಂತಾಳೆ ಝಾನ್ಸಿ. ಮೇಡಮ್ ಕೋಪ ಬರೋದಂತೆ ಅಂತಾಳೆ ಝಾನ್ಸಿ. ನನಗೆ ಕೋಪ ಬರಿಸ್ಬೇಡಿ ಅಂತಾನೆ ರಾಘು. ನೀ ನನಗೆ ಬೈಯುವಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತೀಯ ಗೊತ್ತಾ, ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀಯ ಅಂತಾಳೆ ಝಾನ್ಸಿ. ಹೊಗಳೋದೇನು ಬೇಡ, ನೀನು ಮಾತಾಡುವಾಗ ನರನಾಡಿಗಳು ಎದ್ದು ಕಾಣುತ್ತೆ ಅಂತಾನೆ ರಾಘು. ನನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀರಾ ಅಂತಾಳೆ ಝಾನ್ಸಿ. ಈಗ ನೀವು ಪಲ್ಲವಿ ಹತ್ರ ಬಂದು ಮಾಡಿದ್ದೆಲ್ಲ ನಾಟಕ ಅಂತ ಹೇಳಬೇಕು ಅಂತಾನೆ ರಾಘು. ಒಂದು ಕಂಡೀಷನ್, ನಾನು ಬಂದು ಸತ್ಯ ಹೇಳಬೇಕು ಅಂದರೆ ನೀವು ನನಗೊಂದು ಮುತ್ತು ಕೊಡಬೇಕು ಅಂತಾಳೆ ಝಾನ್ಸಿ. ಏನು ತಮಾಷೆ ಮಾಡ್ತಿದ್ದೀರಾ ಮೇಡಮ್, ನನ್ನಿಂದ ಅವೆಲ್ಲ ಆಗಲ್ಲ ಅಂತಾನೆ ರಾಘು. ಹಾಗಿದ್ರೆ ನನ್ನಿಂದನೂ ಹೇಳೋಕ್ಕಾಗಲ್ಲ ಅಂತಾಳೆ ಝಾನ್ಸಿ. ಹೇಳದಿದ್ರೆ ಬೇಡ, ಎಂಥ ಪರಿಸ್ಥಿತಿ ಆದರೂ ನಾನು ಮುತ್ಕೊಡಲ್ಲ ಅಂತ ರಾಘು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.